ಮುಸ್ಲಿಮರಿಗೆ ಜಾಸ್ತಿ ಮಕ್ಕಳಂತೆ. Congress ಅಧಿಕಾರಕ್ಕೆ ಬಂದ್ರೆ ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚಿ ಬಿಡ್ತಾರಂತೆ. ಈ ಮಾತನ್ನ ಹೇಳಿರೋದು ಶರಣ್ ಪಂಪ್ವೆಲ್ ಅಲ್ಲ, ಪ್ರಮೋದ್ ಮುತಾಲಿಕ್ಕೂ ಅಲ್ಲ. ಈ ಮುಸ್ಲಿಂ ದ್ವೇಷದ ಮಾತನ್ನ ಆಡಿರೋದು ಪ್ರಧಾನಮಂತ್ರಿ Narendra Modi. ಒಬ್ಬ ಪ್ರಧಾನಿ ಬಾಯಲ್ಲಿ ಬರೋ ಮಾತುಗಳ ಇವು. ಅರೆ ಮೋದಿಜಿ, ನಿಮ್ಮಪ್ಪನಿಗೆ ನೀವು ಎಷ್ಟನೇ ಮಗ ಹೇಳಿ? ನಿಮ್ಮಪ್ಪನಿಗೆ ಒಟ್ಟು ಎಷ್ಟು ಮಕ್ಕಳು ಹೇಳಿ? ನೀವು 6 ಜನ ಮಕ್ಕಳಿದ್ದೀರಿ. ನಿಮ್ಮಪ್ಪ ಕೂಡ ಎರಡೇ ಮಾಡಬೇಕಾಗಿತ್ತು. ಆವಾಗ ನೀವು ಮೂರನೇವರಾಗಿ ಹುಟ್ಟುತ್ತಾನೆ ಇರಲಿಲ್ಲ. ಇನ್ನೊಬ್ರು ಭಯಂಕರ ಹಿಂದುತ್ವವಾದಿ ಯೋಗಿ ಇದ್ದಾರಲ್ಲ, ಅವರಪ್ಪನಿಗೂ 8 ಮಂದಿ ಮಕ್ಕಳು. ನಿಮ್ಮ ಮನೆಯಲ್ಲಿ ನೀವು ಬೇಕಾದಷ್ಟು ಮಕ್ಕಳನ್ನ ಹುಟ್ಟಿಸಿ ಬೇರೆಯವರ ಬಗ್ಗೆ ಮಾತಾಡ್ತೀರಲ್ಲ, ಇದು ಸರಿನಾ ಮೋದಿಜಿ? ಮೋದಿಯವರು 400 ಸೀಟು ಗೆಲ್ತೇವೆ ಅಂತ ಪುಂಗಿ ಊದ್ತಾ ಬಂದ್ರು. ಆದ್ರೆ ಈ ಸಲ 200 ಸೀಟು ಗೆಲ್ಲೋದು ಕಷ್ಟ ಅನ್ನೋ ಸ್ಥಿತಿ ಇದೆ. ಹೀಗಾಗಿ ಸೋ ಕಾಲ್ಡ್ ವಿಶ್ವಗುರು ಮೋದಿಯವರು ಮತ್ತೆ ತಮ್ಮ ಹಳೆ ಚಾಳಿ ತೋರಿಸಿದ್ದಾರೆ. ತಮ್ಮ ಬುಡ ಕುಸಿಯುತ್ತಿದೆ ಅಂತ ಗೊತ್ತಾದಾಗ ಮತ್ತೆ ಹಿಂದೂ ಮುಸ್ಲಿಂ ಮಾಡೋಕೆ ಹೊರಟಿದ್ದಾರೆ. ಸೋ ಕಾಲ್ಡ್ ವಿಶ್ವಗುರು ಈಗ ಲೋಕಲ್ ಬಜರಂಗಿ ಲೀಡರ್ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ನಿಜಕ್ಕೂ ಇದು ನಾಚಿಕೆ ಪಡಬೇಕಾದ ವಿಚಾರ. ಈ ದೇಶದ 141 ಕೋಟಿ ಜನರಿಗೂ ನಾಚಿಕೆಯ ವಿಚಾರ ಇದು. ಈ ದೇಶದ ಪ್ರಧಾನಿಯೇ ಒಂದು ಧರ್ಮದ ಬಗ್ಗೆ ದ್ವೇಷ ಭಾಷಣ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಶೇಮ್ ಇನ್ನೊಂದಿಲ್ಲ. ನಿನ್ನೆ ರಾಜಸ್ಥಾನದ ಬನ್ಸ್ವಾರದಲ್ಲಿ ನಡೆದ ಚುನಾವಣಾ ಪ್ರಚಾರ ಸಮಾವೇಶದಲ್ಲಿ ಭಾಷಣ ಮಾಡಿರುವ ಮೋದಿಯವರು ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿ ದೊಡ್ಡ ವಿವಾದ ಮಾಡಿಟ್ಟಿದ್ದಾರೆ. ರಾಜಕಾರಣದಲ್ಲಿ ಧರ್ಮವನ್ನ ಎಳೆದು ತಂದು ದ್ವೇಷ ಮಾಡುವ ಮೂಲಕ ಅವರು ಪ್ರಧಾನಿ ಪಟ್ಟಕ್ಕೂ ಕಳಂಕ ತಂದಿದ್ದಾರೆ. ತನ್ನ ಪ್ರಮಾಣ ವಚನಕ್ಕೂ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಭಾರತದ ಪರಂಪರೆಗೂ ಚ್ಯುತಿ ತಂದಿದ್ದಾರೆ. ನೀತಿ ಸಂಹಿತೆಯನ್ನು ಉಲ್ಲಂಘಿಸಿ ಮಾತನಾಡಿದ್ದಾರೆ.
और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? ये Congress का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया।
ಏನು ಹೇಳಿದ್ದಾರೆ ಮೋದಿಯವರು? Congress ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಸಂಪತ್ತನ್ನ ಮುಸ್ಲಿಮರಿಗೆ ಹಂಚುತ್ತೆ ಎಂದಿದ್ದಾರೆ. ಹಿಂದೂಗಳ ಸಂಪತ್ತು, ಹಿಂದೂ ಹೆಣ್ಮಕ್ಕಳ ಮಂಗಳಸೂತ್ರವನ್ನು ಬಿಡದೆ ಅದನ್ನೆಲ್ಲ Congress ವಶಕ್ಕೆ ತೆಗೆದುಕೊಂಡು ಅದನ್ನ ಹೆಚ್ಚು ಮಕ್ಕಳಿರುವ ಮುಸ್ಲಿಮರಿಗೆ ಹಂಚುತ್ತೆ ಅಂತ ಹೇಳಿ ಬಹುಸಂಖ್ಯಾತ ಸಮುದಾಯದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಬಗ್ಗೆ ದ್ವೇಷ ಮೂಡಿಸುವಂತಹ ಭಾಷಣ ಮಾಡಿದ್ದಾರೆ. ಅಲ್ಲದೆ ಮುಸ್ಲಿಮರಂದ್ರೆ ನುಸುಳುಕೋರರು ಎಂಬರ್ಥದಲ್ಲಿ ಮಾತನಾಡಿದ್ದಾರೆ. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಈ ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಮೊದಲ ಹಕ್ಕು ಇದೆ ಅಂತ ಹೇಳಿದರು ಒಂದು ಮೋದಿಯವರು ನಿನ್ನೆ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅವರ ಈ ದ್ವೇಷ ಭಾಷಣವನ್ನ ಕೇಳಿದ ಮೇಲೆ ಮೋದಿಯವರು ಈ ದೇಶದ ಪ್ರಧಾನಿ ಅಂತ ಹೇಳೋದಕ್ಕೆ ನಮಗೆ ನಾಚಿಕೆ ಆಗತ್ತೆ. ಸಾಂವಿಧಾನಿಕ ಹುದ್ದೆಗಳಿಗೆ ಘನತೆ ಇರುತ್ತೆ, ಗೌರವ ಇರುತ್ತೆ, ಗಾಂಭೀರ್ಯತೆ ಇರುತ್ತೆ. ಅದರಲ್ಲೂ ಪ್ರಧಾನಿ ಪಟ್ಟ ಅತಿ ಉನ್ನತವಾದ ಸ್ಥಾನ. ಆ ಸ್ಥಾನದಲ್ಲಿ ಕೂತವರು ಬಜರಂಗದಳದ ಮುಖಂಡರ ತರ ಬಾಯಿಗೆ ಬಂದದನ್ನ ಮಾತಾಡಬಾರದು. ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಮಾಡಿದವರು ದೇಶದ ಪ್ರತಿ ನಾಗರಿಕರನ್ನ, ಪ್ರತಿ ಸಮುದಾಯವನ್ನ ಒಂದೇ ದೃಷ್ಟಿಯಲ್ಲಿ ಕಾಣಬೇಕು, ಸಮಾನವಾಗಿ ಟ್ರೀಟ್ ಮಾಡಬೇಕು. ಆದ್ರೆ ನಮ್ಮ ದುರಂತ ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ತನ್ನ ಪ್ರಮಾಣ ವಚನಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಒಂದು ಸಮುದಾಯದ ವಿರುದ್ಧ ದ್ವೇಷ ಮೂಡಿಸುವಂತಹ ಮಾತುಗಳನ್ನಾಡಿದ್ದಾರೆ. ಒಂದು ಸಮುದಾಯವನ್ನ ತುಚ್ಛೀಕರಣ ಮಾಡೋ ಭಾಷಣ ಮಾಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಭಜರಂಗಿ ಲೀಡರ್ಗಿಂತಲೂ ಕಡೆಯಾಗಿ ನಮ್ಮ ಪ್ರಧಾನಿ ಮಾತನಾಡಿದ್ದಾರೆ. ಪ್ರಮೋದ್ ಮುತಾಲಿಕ್, ಶರಣ್ ಪಂಪ್ವೆಲ್ ಲೆವೆಲ್ಗೆ ಇಳಿದು ಅವರು ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿದ್ದಾರೆ. ಈವರೆಗೆ ಸಂಘ ಪರಿವಾರ ಮತ್ತು BJP ಯ ಬೇರೆ ಬೇರೆ ನಾಯಕರು ಮುಸ್ಲಿಂ ದ್ವೇಷ ಭಾಷಣ ಮಾಡ್ತಾ ಇದ್ರು. ಇದೀಗ ಖುದ್ದು ಪ್ರಧಾನಮಂತ್ರಿ ಮುಸ್ಲಿಂ ದ್ವೇಷ ಭಾಷಣ ಮಾಡಿದ್ದು, ಅವರು ತಮ್ಮಲ್ಲಿ ಸುಪ್ತವಾಗಿದ್ದ ಮುಸ್ಲಿಂ ದ್ವೇಷವನ್ನ ಸಾರ್ವಜನಿಕ ವೇದಿಕೆಯಲ್ಲೇ ಕಾರಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಬರೀ ಬೊಗಳೆ ಅಷ್ಟೆ, ಅವೆಲ್ಲವೂ ಮುಖವಾಡಗಳು ಮತ್ತು ಫ್ಯಾನ್ಸಿ ಮಾತುಗಳು. ನಮ್ಮದೇನಿದ್ರೂ ಮುಸ್ಲಿಂ ವಿರೋಧಿ ರಕ್ತ ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. Congress ಅಧಿಕಾರಕ್ಕೆ ಬಂದ್ರೆ ಸಂಪತ್ತಿನ ಹಂಚಿಕೆ ಮಾಡುತ್ತೆ ಅಂತ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದೆ. ಆದ್ರೆ ಮೋದಿಯವರು ಅದನ್ನ ಉಲ್ಟಾ ಪಲ್ಟಾ ಮಾಡಿ ಹಿಂದೂಗಳ ಸಂಪತ್ತನ್ನ ಮುಸ್ಲಿಮರಿಗೆ ಕೊಡ್ತಾರೆ ಎಂಬಂತೆ ಬಿಂಬಿಸಿದೆ. Congress ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಯನ್ನ ಈಡೇರಿಸುತ್ತಾ ಇಲ್ವಾ ಅನ್ನೋದು ಬೇರೆ ವಿಚಾರ. ಆದ್ರೆ ಸಂಪತ್ತಿನ ಹಂಚಿಕೆಯಾಗಬೇಕು, ಅದನ್ನ ಈ ದೇಶದ ಸರ್ಕಾರ ಮಾಡಬೇಕು. ಆದ್ರೆ ಮೋದಿಯವರು ದೇಶದ ಸಂಪತ್ತನ್ನ ತನ್ನ ಇಬ್ಬರು ಮಿತ್ರರಿಗಷ್ಟೇ ಹಂಚಿಕೆ ಮಾಡಿದ್ದಾರೆ. ಒಬ್ರು ಅದಾನಿ, ಮತ್ತೊಬ್ಬರು ಅಂಬಾನಿ. ಇವರಿಬ್ಬರಿಗಷ್ಟೇ ಮೋದಿಯವರು ದೇಶದ ಸಂಪತ್ತನ್ನ ಹಂಚಿರೋದು. ಈ ದೇಶದ ಗಣಿ ಸಂಪತ್ತು, ಖನಿಜ ಸಂಪತ್ತು, ತೈಲ ಸಂಪತ್ತು, ಪವರ್, ಪೋರ್ಟ್, ಏರ್ಪೋರ್ಟ್ ಹೀಗೆ ಎಲ್ಲವನ್ನೂ ಮೋದಿಯವರು ಅದಾನಿ ಮತ್ತು ಅಂಬಾನಿಗೆ ಹಂಚಿದ್ದಾರೆ. ಅದಕ್ಕೆ ಮೋದಿಯವರಿಗೆ ಭಯ. ತನ್ನ ಉದ್ಯಮ ಮಿತ್ರರಿಗೆ ಹಂಚಿಕೆ ಮಾಡಿರುವ ದೇಶದ ಸಂಪತ್ತು ಮತ್ತೆ ದೇಶದ ಜನರ ಕೈಗೆ ಹೋಗುತ್ತೆ ಅನ್ನೋ ಆತಂಕ ಅವರಿಗಿದೆ. ಮನಮೋಹನ್ ಸಿಂಗ್ ಬಗ್ಗೆ ಮೋದಿಯವರು ಹೇಳಿರೋದು ಅಪ್ಪಟ ಸುಳ್ಳು. ಇದು ಸುಳ್ಳಿನ ಸರದಾರ ಮೋದಿಯವರ ಮತ್ತೊಂದು ಸುಳ್ಳು. ಮನಮೋಹನ್ ಸಿಂಗ್ ಅಂತಹ ಮಾತನ್ನ ಆಡಿರ್ಲೇ ಇಲ್ಲ. 2006ರಲ್ಲಿ ಮನಮೋಹನ್ ಸಿಂಗ್ ಅವರು ದೆಹಲಿಯಲ್ಲಿ ನಡೆದಿದ್ದ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಸಭೆಯಲ್ಲಿ ಮಾತನಾಡ್ತಾ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಯೋಜನೆ ರೂಪಿಸುವ ಬಗ್ಗೆ ಮಾತನಾಡಿದರು. ಭಾರತದಲ್ಲಿ ಅತಿ ಹೀನಾಯವಾಗಿ ಬದುಕ್ತಾ ಇರುವ ಮುಸ್ಲಿಂ ಸಮುದಾಯವನ್ನ ಮೇಲಕ್ಕೆತ್ತುವ ಬಗ್ಗೆ ಅವರು ಮಾತನಾಡಿದರು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತೀರಾ ಹಿಂದುಳಿದಿರುವ ಮುಸ್ಲಿಮರ ಅಪ್ಲಿಫ್ಟ್ ಮಾಡುವ ಬಗ್ಗೆ ಅವರು ಮಾತನಾಡಿದರು. ಅಭಿವೃದ್ಧಿಯ ಫಲವನ್ನ ಉಣ್ಣೋಕೆ ಮುಸ್ಲಿಮರಿಗೂ ಸಮಾನ ಅಧಿಕಾರ ಇದೆ, ಅದಕ್ಕಾಗಿ ಮುಸ್ಲಿಮರಿಗೂ ಈ ದೇಶದ ಸಂಪತ್ತಿನಲ್ಲಿ ಹಕ್ಕು ಇದೆ ಎಂದಿದ್ರು. ಅದರರ್ಥ ಏನಂದ್ರೆ, ಸ್ವಾತಂತ್ರ್ಯ ನಂತರದಲ್ಲಿ ಈ ದೇಶದ ಸಂಪತ್ತಿನಲ್ಲಿ ಪಾಲು ಸಿಗದೆ, ನ್ಯಾಯ ಸಿಗದೆ, ಅಧಿಕಾರ ಸಿಗದೆ ಹೀನಾಯ ಸ್ಥಿತಿಯಲ್ಲಿರುವ ಮುಸ್ಲಿಮರಿಗೆ ಈ ದೇಶದ ಸಂಪತ್ತಿನಲ್ಲಿ ಹಕ್ಕು, ಅಧಿಕಾರ, ಪಾಲು ಇರಬೇಕು ಎಂದು ಮನಮೋಹನ್ ಸಿಂಗ್ ಹೇಳಿದರು. ಅದರಲ್ಲಿ ತಪ್ಪೇನಿದೆ? ಒಬ್ಬ ಪ್ರಧಾನಿಯಾದವರು, ಈ ದೇಶವನ್ನ ಮುನ್ನಡೆಸುವವರು, ಎಲ್ಲ ಜನರ ಕಲ್ಯಾಣ ಬಯಸುವವರು ಈ ಮಾತನ್ನ ಹೇಳಲೇಬೇಕು. ಆದರೆ ಮೋದಿಯವರು ಮನಮೋಹನ್ ಸಿಂಗ್ ಅವರ ಮಾತುಗಳಿಗೆ ಸುಣ್ಣ ಬಣ್ಣ ಬಳಿದು ಸುಳ್ಳನ್ನ ಹೇಳಿ ಮುಸ್ಲಿಂ ದ್ವೇಷ ಭಾಷಣ ಮಾಡಿದ್ದಾರೆ. ಈ ದೇಶದಲ್ಲಿ ಮುಸ್ಲಿಂ ದ್ವೇಷಗಳಿಗೇನು ಕೊರತೆ ಇಲ್ಲ. ಸಂಘ ಪರಿವಾರದಲ್ಲಿ ಮಾತ್ರವಲ್ಲ, BJPಯಲ್ಲಿ ಮಾತ್ರವಲ್ಲ, ಎಲ್ಲ ಕಡೆ ಮುಸ್ಲಿಂ ಸಮುದಾಯದ ಜನರನ್ನ ಸುಖ ಸುಮ್ಮನೆ ದ್ವೇಷ ಮಾಡುವ ತುಂಬಾ ಜನರಿದ್ದಾರೆ. ಆ ಮುಸ್ಲಿಂ ದ್ವೇಷಗಳು ಇಲಾಖೆಗಳಲ್ಲೂ ಇದ್ದಾರೆ, ಮಾಧ್ಯಮಗಳಲ್ಲೂ ಇದ್ದಾರೆ, ಕಾರ್ಪೊರೇಟರ್ ವಲಯಗಳಲ್ಲೂ ಇದ್ದಾರೆ, ಎಲ್ಲ ಕಡೆಯಲ್ಲೂ ಇದ್ದಾರೆ. ಕೊನೆಗೆ ಈ ದೇಶದ ಪ್ರಧಾನಿ ಕೂಡ ನಾನು ಮುಸ್ಲಿಂ ದ್ವೇಷಿ ಅನ್ನೋದನ್ನ ಅವರಾಗೆ ತೋರಿಸ್ಕೊಟ್ಟಿದ್ದಾರೆ. ಎಂತಹ ದುರಂತ ನೋಡಿ. ಮುಸ್ಲಿಮರಾದ ದುಬೈ ಶೇಖನ್ನ ಅಪ್ಪಿಕೊಳ್ಳುವ, ಸೌದಿ ರಾಜನನ್ನ ತಬ್ಬಿಕೊಳ್ಳುವ, ಕತಾರ್ ದೊರೆಯನ್ನ ಮುದ್ದು ಮಾಡುವ ಮೋದಿಯವರು ತನ್ನದೇ ದೇಶದ ಬಡ ಮುಸ್ಲಿಮರ ಬಗ್ಗೆ ದ್ವೇಷ ಕಾರ್ತಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಯೇ ಒಂದು ಧರ್ಮ ದ್ವೇಷಿ ಅಂತ ಹೇಳಿಕೊಳ್ಳೋಕೆ ನಮಗೆ ನಾಚಿಕೆ ಆಗತ್ತೆ. ಅದೇನು ಹೆಮ್ಮೆ ಪಡುವ ವಿಷಯ ಅಲ್ಲ. ಒಬ್ಬ ಬಜರಂಗಿ ಲೀಡರ್ ಥರ ಈ ದೇಶದ ಪ್ರಧಾನಮಂತ್ರಿಯೇ ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡ್ತಾರೆ ಅಂದ್ರೆ ನಿಜಕ್ಕೂ ಈ ದೇಶದ ಭವಿಷ್ಯ ತುಂಬಾ ಅಪಾಯಕಾರಿ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಡ.